ಸೊ ಫ್ರೆಂಡ್ಸ್, ಟೈಮ್ ಹನ್ನೆರಡು ಗಂಟೆ ಆಗಿದೆ.
Start celebration. And ಮೊದಲಿಗೆ wish you happy birthday.
ಹಾಂ, thank you so much.
Round ಹೋಗು ಇನ್ನೊಮ್ಮೆ. Rocky round, Rocky round round, good boy.
So friends, finally dress final ಮಾಡಿದೆ. ಜಲ್ದಿನೇ ಬಂದು ಬೇಗ ಬೇಗನೆ ಸೆಲೆಕ್ಟ್ ಮಾಡಿಬಿಟ್ಟೆ. ಪೇಶವಾಯಿ ಡ್ರೆಸ್ ಶಾಪಿಗೆ ಬಂದಿದ್ದೀವಿ. ಹಂಗ ಪ್ಲೇಟ್ದಾಗ ಬಾಯಿ ಹಾಕ್ತವೆ ನೋಡ್ರಲ್ಲೇ. ಪಾಪ ಒಂದು ಸ್ವಲ್ಪ ಹೈಟ್ ಮಾಡಿದಾರೆ ಇದನ್ನ. ಹಾ, ಪ್ಲೇಟ್ದಾಗ ತಿನ್ಸ್ರಿ. ಕೆಳಗೆ. ಫ್ರೆಂಡ್ಸ್, ಒಂದೊಳ್ಳೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ಚಿಕ್ಕೋಡಿಗೆ ರಿಟರ್ನ್ ಆಗ್ತಾ ಇದ್ದೀವಿ.
Happy birthday to you, happy.
Happy birthday. ಹಾ, Happy birthday.
ಹಾಂ, ಕಟ್ ಮಾಡ್ರಿ. Hello, hi friends, welcome back to journey with S S V. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡಕದೇನು. ಏನಪ್ಪ ಇವತ್ತಿನ ಬ್ಲಾಗ್ನ ವಿಶೇಷತೆ ಅಂತಂದರೆ, ನಾಳೆ ಶೀತಲ್ನ birthday ಐತಿ. ಆಕಿನ ಇವತ್ತು ಶಾಪಿಂಗ್ ಕರ್ಕೊಂಡು ಹೋಗ್ಬೇಕಂತ ಮಾಡಿದೆನು. ಬರ್ರಿ ಫ್ರೆಂಡ್ಸ್, ಶಾಪಿಂಗ್ನಲ್ಲಿ ಶೀತಲ್ ಏನು ತೊಗೋತಾಳೋ ಏನು ಇಲ್ಲ ಇಲ್ಲ ನಿಮ್ಗೆ ಡೀಟೇಲ್ ಆಗಿ ಹೇಳ್ತೇನು. ಮತ್ತು ನಮ್ಮ ರಾಕಿ ಏನು ಮಾಡಕದ ನೋಡ್ರಿ ಎಲ್ಲರೂ. ರೊಕ್ಕ ಹಾಂ, ಎಲ್ಲಿ ಹೊಂಟಿ ರಾಕಿ? ಇವತ್ತು ನೋಡ್ರಿ, ಯಾರೋ ಬಂದರು, ಏನು ಕರೆಯಕದಾರು ಅಂತ. ರಾಕಿ ಇವತ್ತು ಒಂದು ಹೊಸ ಕಮಾಂಡ್ ಕಲ್ತಿದಾನ, ಏನಂತ ನಿಮಗೆಲ್ಲ ತೋರಿಸ್ತೀನಿ. ರಾಕಿ ಈ ಕಡೆ ನೋಡು, ಸ್ಟೇ ಇಲ್ಲಿ ಸ್ಟೇ. ಹಾಂ, ಹಿಡಿ, ತಿನ್ನಾಕ ಹಿಡಿ. ಹಾಂ ನೋಡ್ರಿ, ತಿನ್ನಾಕಂದ್ರೆ ಹೆಂಗೆ ನೋಡ್ತಾನೆ ರಾಕಿ. ರೌಂಡ್ ಹೋಗು, ಗುಡ್ ಬಾಯ್. ನೋಡ್ರಿ, ಇದೇ ಕಮಾಂಡ್ ರಾಕಿ ಕಲ್ತಿದ, ರೌಂಡ್ ರೌಂಡ್ ಮಾಡೋದನ್ನ. ಅದು ಭಾಳ ದೌಡ್ ರಾಕಿ ಏನೆಲ್ಲ ಹೇಳಿ ತಿಳ್ಕೊತಾನೆ ನೋಡ್ರಿ. ರಾಕಿ ರೌಂಡ್ ಹೋಗು ಇನ್ನೊಮ್ಮೆ. Rocky round, Rocky round round, good boy. ಮತ್ತ ರೊಕ್ಕು ಹಾಂ second, good boy. Hi bye, good boy. Sheetal, ಯಾವ ಡ್ರೆಸ್ ಫೈನಲ್ ಮಾಡಿದೆ?
ಪ್ರತಿ ಸಲ ಬರೀ ಟಾಪ್ ತಗೊಳ್ತೀನ, ಈ ಸಲ ಸೆಟ್ದಾಗ ತಗೊಳತೇನು.
ಹಾಂ
ಇನ್ನ ಫೈನಲ್ ಮಾಡಿಲ್ಲ, ನೋಡಾತೇನೆ ಯಾವ್ದು ಫೈನಲ್ ಮಾಡೋದಂತ ವಿಚಾರ ಮಾಡತ್ತೀನಿ.
ಹಾಂ
ಕಲರ್ ಆಪ್ಷನ್ಸ್ ಎಲ್ಲ ಇದಾವ ಬಿಡ್ರಿ, ಖರೆ ಎಲ್ಲ ಲೈಟ್ ಲೈಟ್ ಇದಾವ.
ಹ್ಞೂ
ಭೈ, ಏ ಥೋಡ ನಿಕಲ್ ಕ್ವಾಲಿಟಿ ಎಲ್ಲ ಚಲೋ ಐತಿ,
ಚಲೋ ಐತಿ.
ಕ್ವಾಲಿಟಿ ಚಲೋ ಐತ್ರಿ.
ಹ್ಞೂ
So friends, finally dress final ಮಾಡಿದೆ. ಜಲ್ದಿನೇ ಬಂದು ಬೇಗ ಬೇಗನೆ ಸೆಲೆಕ್ಟ್ ಮಾಡಿಬಿಟ್ಟೆ. ಪೇಶವಾಯಿ ಡ್ರೆಸ್ ಶಾಪಿಗೆ ಬಂದಿದ್ದೀವಿ. ಲಾಸ್ಟ್ ಟೈಮ್ ಪೇಶವಾಯಿ ಸ್ಯಾರಿ ಸೆಂಟರ್ಗೆ ಹೋಗಿ ಅಲ್ಲಿ ಸ್ಯಾರಿ ತೊಗೊಂಡಿದ್ದೆ. ಸೊ ಇವಾಗ ಇಲ್ಲಿ ಡ್ರೆಸ್ ತೊಗೊಂಡಿದ್ದೀನಿ. ಸೊ ಫೈನಲ್ ಆಯ್ತು, ಇವಾಗ ಬಿಲ್ಲಿಂಗ್ ತೊಗೊಂಡು ಹೋಗಿದ್ದಾರೆ. ಸೊ ಯಾವುದು ತೊಗೊಂಡೆ ಅನ್ನೋದು ನಿಮಗೆ ನಾಳೆ ಗೊತ್ತಾಗುತ್ತೆ. ನಾಳೆ ವೇರ್ ಮಾಡ್ತೀನಲ್ವಾ, ಅವಾಗ ಗೊತ್ತಾಗುತ್ತೆ. ಸೊ ಬರ್ರಿ, ಪೇಶವಾಯಿ ಒಳಗೆ ಆಯ್ತು ನೋಡಿ, ಬರ್ರಿ.
ಶಾಪಿಂಗ್ ಆಯ್ತಾ? ಹ್ಞೂ ನಡ್ರಿ. ಗೈಸ್, ಶೀತಲ್ದ ಇವತ್ತು ನೈಟ್ ಹನ್ನೆರಡು ಗಂಟೆಗೆ ಒಂದು ಕೇಕ್ ಕಟ್ ಮಾಡ್ಬೇಕಾ ಇಲ್ಲ, ಅದು ಕೇಕ್ ತಗೋರಕ್ಕೆ ಬಂದೀವು ಡಾಲ್ಸಿನೋಕ.
ನಮ್ಮ ಆಲ್ ಟೈಮ್ ಫೇವ್ರೇಟ್ ಇದು ಡಾಲ್ಸಿನೋ ಕೇಕ್ ಮಸ್ತ್ ಇರ್ತವಲ್ಲ ಶೀತಲ್ ಇಲ್ಲಿ.
ಹ್ಮ್ ನನಗೆ ಸರ್ಪ್ರೈಸ್ ಕೊಡೋದ್ ಬಿಟ್ಟು ನೀವು ನನ್ನ ಕರ್ಕೊಂಡ್ ಬಂದಿರಿ ಕೇಕ್ ಸೆಲೆಕ್ಟ್ ಮಾಡಕ.
ಅಲ್ಲ, ಹೆಂಗಾರ ಹೊರಗೆ ಬಂದೇವಲ್ಲ, ಈಗ ಒಮ್ಮೆ ತಗೊಂಡ್ ಹೋಗಿ ಬಿಡೋದ
ಹಾ, ಈಗ ನಾಳೆ ಮಾಡ್ತಿದ್ದಲ್ಲ, ಈಗ ಏನ್ ನೆಸೆಸಿಟಿ ಇತ್ತ ನೀ?
ಬರೀ ಈಗ. ಏ ಇರ್ಲಿ,
ಹಾ
ಹನ್ನೆರಡು ಗಂಟೆಗೆ ಹೊಸ ದೋಸ್ತ್ ಸ್ಟಾರ್ಟ್ ಆತ್ಲ.
ಹ್ಮ್
ಹಾಂ, ಕರೆಕ್ಟ್ ಹನ್ನೆರಡು ಗಂಟೆಗೆ ಕಟ್ ಮಾಡೋದು ಕೇಕ್.
ಹಾ
ಗಾಯ್ಸ್, ಈಗ ಟೈಮ್ ಹನ್ನೆರಡು ಗಂಟೆ ಆಗಿದೆ. ಕೇಕ್ ಕಟ್ ಮಾಡಕದೀವಿ. ರಾಕಿ ನೋಡ್ರಿ, ವಿಶ್ ಮಾಡಕದ ಯಾವ ಥರ.
thank you, thank you. Pop ಕೊಡತ್ತ, ಪಾಪ್ ವಿಶ್ ಮಾಡತ್ತ.
ಹಾಂ ಹಾಂ ಎಸ್ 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 ಹಾಂ, ಸ್ಟೇ ಸ್ಟೇ ರೋಕೋ.
ಸೊ ಫ್ರೆಂಡ್ಸ್, ಟೈಮ್ ಹನ್ನೆರಡು ಗಂಟೆ ಆಗಿದೆ.
ಸ್ಟಾರ್ಟ್ ಸೆಲೆಬ್ರೇಷನ್. ಆ್ಯಂಡ್ ಮೊದಲಿಗೆ wish you happy birthday.
ಹಾಂ, thank you so much.
ಹ್ಞೂ ಸ್ಟಾರ್ಟ್ ಮಾಡ್ರಿ ಸೆಲೆಬ್ರೇಷನ್. ಹ್ಞೂ
ಯಾಕೋ ಸ್ಪಾರ್ಕಲ್ ಹಚ್ತೀನಪ್ಪ.
ಹಲೋ, ವಿಶ್ ಮಾಡಿ. ಹ್ಯಾಪಿ birthday ಟು you ಅನ್ಬೇಕಲ್ಲ.
ಏನಾಗಲ್ಲ, ಏನಾಗಲ್ಲ, ಏ ಏನಾಗಲ್ಲ, ಏನಾಗಲ್ಲ,
Happy birthday to you, happy birthday to you Sheetal, happy birthday to you.
ಏನಾಗಲ್ಲಪ್ಪ. Thank you, thank you so much.
ಹ್ಞೂ ಕೇಕ್ ಕಟ್ ಮಾಡಲ್ಲ.
ಮಾಡಲಿ.
ಹಾಂ, ಕೇಕ್ ಕಟ್ ಮಾಡ.
ಹ್ಞೂ,
ಎಸ್.
ಇಲ್ಲಿ ಹೆಸರು ಬರ್ದಾರ, ಅದಕ್ಕೆ ಈ ಸೈಡ್ ಮಾಡ್ತೀನಿ.
ಹಾಂ ಹ್ಞೂ ಎಸ್, ನಾ ತಿನ್ನಿಸ್ತಾನೆ ಗಪ್ಲ ಮೊದಲು.
ನಾನು ತಿನ್ನಿಸ್ತೀನಿ.
ಹಾಂ, wish you happy birthday.
Thank you.
ಹ್ಞೂ ಹ್ಞೂ
ಇದೇ ಥರ ಇಬ್ಬರು ಲೈಫ್ ಲಾಂಗ್ ಹ್ಯಾಪಿಯಾಗಿರೋಣ.
ಹ್ಞೂ ಖುಷಿ ಗುಂಜರ್ ತಿನ್ನಿಸ್ರಲ್ಲ.
ಹ್ಞೂ, ನೆಕ್ಸ್ಟ್ ಕೌಂಟರ್
ಹ್ಞೂ
ಬಾಲ ಅಡ್ಡಾಡ್ಸತ್ತ ಈಗಲ್ಲಿ.
ಈಗ ಚಾಲೂ ಆಗಿತ್ತು. ಹಾಂ, ಹೆಂಗಿತ್ರಪ್ಪ?
ವಿಶ್ ಮಾಡೋ ನಂಗ.
ಹ್ಞೂ ಎದ್ಕೊಂಡು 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 ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು ಶೀತಲ್ಗ.
ಹ್ಞೂ, ನಂಗೆ ವಿಶ್ ಮಾಡೋದಿಲ್ಲ? ಅಯ್ಯ, ಓಕೆ. ಹ್ಞೂ, ಸೆಕೆಂಡ್ ಸೆಕೆಂಡ್.
ಹ್ಞೂ ಗುಡ್.
ಅಲ್ಲ
ಹಾಂ, ಎಸ್,
ಅಲ್ಲ ಬಂಗಾರಿ, ಗುಡ್ ಬಾಯ್. ಹ್ಞೂ, ಹಾಂ, ಓಕೆ.
ಆಯ್ತು.
birthday ಆಯ್ತು ಮಮ್ಮಿದ? ಆಯ್ತು birthday.
ಇನ್ನು ನಾಳೆಲ್ಲ ಕೇಕ್ ತಿನ್ನೋದು ಮಗನೇ.
ಹಾಂ, ಸೊ ಫ್ರೆಂಡ್ಸ್, ಅವನಿಗೇನು ಸ್ವೀಟ್ ಕೊಡೋದಿಲ್ಲ, ಸುಮ್ಮನೆ ಸ್ವಲ್ಪ ತಿನ್ಸಿದಷ್ಟೇ.
ಹ್ಞೂ
ಅವನಿಗೇನು ಸ್ವೀಟ್ ಜಾಸ್ತಿ ಕೊಡೋದಿಲ್ಲ. ಸೊ ಈ ಥರ ಇತ್ತು nights birthday celebration.
ಹ್ಞೂ
First time ಈ ಥರ ನೈಟ್ ಯಾವಾಗ ನಾನು birthday celebration ಮಾಡಿಲ್ಲ. ನ್ಯೂ ಇಯರ್ ಮಾಡಿದೀವಿ, ಆದ್ರೆ birthday celebration ಯಾವಾಗ ಮಾಡಿಲ್ಲ, ಫಸ್ಟ್ ಟೈಮ್ ಮಾಡಿದ್ರು.
ಹ್ಞೂ ಹ್ಞೂ S.
Thank you. So friends, journey ಶುರು ಆಗಿದೆ. ಇವತ್ತು ನಾವು ಹೋಗ್ತಾ ಇರೋ ದೇವಸ್ಥಾನ ಯಾವ್ದಪ್ಪ ಅಂದ್ರೆ ಯಡೂರ್ ಶ್ರೀ ವೀರಭದ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಇವತ್ತ ಆ ದೇವ್ರ ದರ್ಶನ ಪಡ್ಕೊಳ್ಬೇಕು ಅನ್ನೋ ಆಸೆ ಆಗಿತ್ತು, ಹಾಗಾಗಿ ಇವತ್ತೇ ಹೋಗ್ತಾ ಇದ್ದೀವಿ. ಅದು ಅಲ್ಲದೆ ಇದು ಶ್ರಾವಣ ಮಾಸ, ಹಾಗಾಗಿ ನಿನ್ನೆ ಎರಡನೇ ಸೋಮವಾರ ಇತ್ತು, ನಿನ್ನೆ ಹೋಗಕ್ಕಾಗ್ಲಿಲ್ಲ. ಇವತ್ತು birthday ಇದೆ, ಹೇಗಾದ್ರೂ ಇವತ್ತಾದ್ರೂ ಹೋಗಿ ಬರೋಣ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದೀವಿ.
ಬೆಳಗ್ಗೆ ಬೆಳಗ್ಗೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್.
ಎಸ್, ಬೇಗ ಬೇಗ ಹೋಗಿ ಬೇಗ ಬೇಗ ಬರಬೇಕು. ಅದು ಅಲ್ಲದೆ ಇವತ್ತು ಹುಟ್ಟದಬ್ಬ ಇರೋದ್ರಿಂದ ನಿಮ್ಮ ಆಶೀರ್ವಾದ ನನಗ್ ಬೇಕು. ನಮ್ಮಿಬ್ಬರ ಮೇಲೆ ಸದಾ ನಿಮ್ಮ ಆಶೀರ್ವಾದ ಇರ್ಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಸೊ ಕ್ಲೈಮೇಟ್ ಅಂತೂ ಸಖತ್ತಾಗಿದೆ, ನೋಡ್ಬೋದು ನೇಚರು. ಬೆಳಗ್ಗೆ ಬೆಳಗ್ಗೆ ಇವಾಗ ಏಳು ಗಂಟೆ ಆಯ್ತ್ರಿ.
ಹ್ಞೂ
ಸೊ ಏಳು ಗಂಟೆ ಆಗಿದೆ ಇವಾಗ ಟೈಮು. ಫ್ರೆಂಡ್ಸ್, ಯಡೂರು ಎಂಟ್ರಿ ಆಗಿದ್ದೀವಿ. ದೇವಸ್ಥಾನ ಇಲ್ಲಿದೆ ನೋಡಿ. ಫುಲ್ ರಶ್ ಐತ್ರಿ ಇವತ್ತ. ಸೊ ಮೊದಲು ಹೊಳೆಗೆ ಹೋಗಬೇಕು. ಹೊಳೆಗೆ ಹೋಗಿ ಕೈಕಾಲು ಮುಖ ತೊಳ್ಕೊಂಡು ಆಮೇಲೆ ದೇವರಿಗೆ ಹೋಗಬೇಕು. ಸೊ ಈ ಕಡೆ ಸೈಡು ಯಾತ್ರಿ ನಿವಾಸ ಕೂಡ ಇದಾವೆ. ಮತ್ತು ಮದ್ವೆ ಹಾಲ್ ಬಿ ಐತಲ್ರಿ ಇಲ್ಲಿ.
ಹ್ಮ್
ಇದು ಯಾತ್ರಿ ನಿವಾಸ. ಹೊಳೆಗೆ ಹೋಗ್ಬೇಕಂದ್ರೆ ಹೀಗೆ ಸ್ಟ್ರೈಟ್ ಹೋಗ್ಬೇಕು. ಹೊಳೆಯಿಂದ ಬಂದು ಇಲ್ಲಿ ಬ್ಯಾಕ್ ಸೈಡ್ ದೇವಸ್ಥಾನಕ್ಕೆ ಹೋಗ್ಬೋದು ಇಲ್ಲಿಂದ. ಅಲ್ಲಿ ಹೊಳೆಯಿಂದ ಬಂದ್ಮೇಲೆ ಇಲ್ಲಿ ಬ್ಯಾಕ್ ಸೈಡ್ ದೇವಸ್ಥಾನಕ್ಕೆ ಹೋಗ್ಬೋದು.
ಗಾಯ್ಸ್ ನೋಡಿ, ನಾವೀಗ ಯಡೂರು ಹೊಳೆಗೆ ಬಂದೀವಿ. ಕೃಷ್ಣಾ ನದಿ ಇದು ತುಂಬಿ ಹರಿಯಾಕತೈತಿ. ಮಳೆ ಮಳೆ ಬೀಳೋದ್ರಿಂದ ನದಿ ಎಲ್ಲ ತುಂಬಿ ಹರಿಯಾಕತೈತಿ. ಭಕ್ತಾದಿಗಳು ಶ್ರಾವಣ ಮಾಸದಲ್ಲಿ ಬಂದು ಈ ಹೊಳೆಯಲ್ಲಿ ಸ್ನಾನ ಮಾಡಿ ದೇವ್ರ ದರ್ಶನಕ್ಕೆ ಹೋಗ್ತಾರೆ. ಏನಕ್ಕೆ ಸಿಗ್ತದ ಎಣ್ಣೆ?
ಇದ ಎಣ್ಣೀರಿ ಹಿಡ್ಕೊರಿ.
ಹಾಂ, ಅಂದ್ರೆ ತುತ್ತು ಸಿಗಬಾರ್ದು ಅವಕ್ಕ.
ಇದು ಹಾ ಈಗ ಅವಕ್ಕ ತಿನ್ನಿಸ್ತೇವಲ್ಲ ಗೋಗಳಿಗೆಲ್ಲ, ಬರೀ ಕಾಳು ತಿನ್ನಿಸ್ತಂದ್ರ ಅವಕ್ಕ ತುತ್ತು ಸಿಗ್ತೈತಿ.
ಹಾಂ ಹಾಂ ಹ್ಞೂ
ಹಾಗಾಗಿ ಎಣ್ಣೆ ಸ್ವಲ್ಪ ಮಿಕ್ಸ್ ಮಾಡಿ ತಿನ್ನಿಸ್ತಂದ್ರ ಚಲೋ ಆತ.
ಹ್ಞೂ
ಅದು ನಮಗೆ ಗೊತ್ತಿಲ್ಲ ಆಗೈತಿ, ಇಲ್ಲಿ ಒಬ್ರು ಅಂಕಲ್ ಹೇಳಂತ್ಲೆ ಅದಕ್ಕೆ.
ಹಾಂ
ಮತ್ತೆ ಅಂದ್ರೆ ಫ್ರೆಂಡ್ಸ್, ಇದು ಮನೆಯಿಂದ ಜೋಳ ತಗೊಂಬಂದಿದ್ದೆ, ಜೋಳ ತಗೊಂಡ್ ಬಂದಿದ್ದೆ ಮನೆಯಿಂದ, ಗೋಗಳಿಗೆ ತಿನ್ನಿಸ್ಬೇಕಂತ ಹೇಳಿನಿ. ಆದ್ರೆ ಹಂಗೆ ತಿನ್ನಿಸ್ಬಾರ್ದಂತೆ, ಇದ್ರೊಳಗೆ ಎಣ್ಣೆ ಮಿಕ್ಸ್ ಮಾಡಿ ಆಮೇಲೆ ತಿನ್ನಿಸ್ಬೇಕಂತಂದ್ರು ಅವ್ರ ಅಂಕಲ್. ಹಾಗಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಬಾಳೆಹಣ್ಣು ಕೂಡ ತಗೊಂಡಿದ್ದೀವಿ. ಆದರೆ ಒಂದು ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಇದು ಒಂಬತ್ತು ಗಂಟೆ ಮುಂದೆ ಶುರು ಆಗೋದಂತೆ. ಓಪನ್ ಆಗಿಲ್ಲ ಇವಾಗ ಸದ್ಯಕ್ಕೆ, ಗೇಟ್ ಕ್ಲೋಸ್ ಇದೆ. ಒಂಬತ್ತು ಗಂಟೆ ಮುಂದೆ ಶುರು ಆಗುತ್ತೆ. ಆದರೆ ನೋಡಿ, ಇಲ್ಲಿ ನಾವು ನಿಂತಿರೋದು ನೋಡಿ, ಎಲ್ಲ ಈ ಸೈಡೇ ಬರ್ತಾ ಇದ್ದಾವೆ. ಇವಾಗ ಇಲ್ಲೇ ತಿನ್ನಕ್ ಕೊಡ್ತೀವಿ ಬಾಳೆಹಣ್ಣು. ಹಾಗೆ ಇದನ್ನ ಬಾಳೆಹಣ್ಣು ತೊಗೊಂಬರ್ತೀರಿ.
ಹ್ಞೂ
ಹಂಗ ಪ್ಲೇಟ್ದಾಗ ಬಾಯಿ ಹಾಕ್ತವೆ ನೋಡ್ರಲ್ಲೇ. ಪಾಪ ಒಂದ್ ಸ್ವಲ್ಪ ಹೈಟ್ ಮಾಡಿದಾರೆ ಇದನ್ನ. ಹಾ, ಪ್ಲೇಟ್ದಾಗ ತಿನ್ಸ್ರಿ ಕೆಳಗ್. ಹಾ, ನೀ ತಿಂದಿಲ್ಲ ಈಗ ನಿಂಗ ಮತ್ತೆ ಇವರೆಲ್ಲ ಜೋಳ ತಿನ್ನೋದ್ರ ಬಿಸಿ ಆದ್ರು. ಹಾ, ತಿನ್ನಲ್ಲ
ಅದಕ್ಕೆ.
ಹಿಂಗೆ.
ಸೊ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ವೀರಭದ್ರ ದೇವರ ಮೇನ್ ಗರ್ಭಗುಡಿ ಇರೋದು ಇಲ್ಲಿ, ಅದು ಕೆಳಗಡೆ ಇದೆ. ಸೊ ಮಳೆ ಅದು ಬಂತಂದ್ರೆ ಇಲ್ಲೆಲ್ಲ ಫುಲ್ ನೀರ್ ಬರುತ್ತೆ. ಅಂದ್ರೆ ಅದು ಹೊಳೆ ಫುಲ್ ಜಾಸ್ತಿ ಆದಾಗ ಇಲ್ಲೆಲ್ಲ ಕೂಡ ನೀರ್ ಬರುತ್ತಂತೆ. ಇಲ್ಲಿ ಸ್ಟೆಪ್ ಇಳಿದು ಕೆಳಗಡೆ ಹೋಗ್ಬೇಕು. ಸೊ ಟೈಮ್ ಆಗಿದೆ ಇವಾಗ ಎಂಟು ಗಂಟೆ ಐತೆ, ಎಂಟೂವರೆ ಆಯ್ತು.
ಎಂಟೂವರೆ.
ಸೊ ಅದಕ್ಕೆ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಇದ್ದಾರೆ. ನಾವು ಈ ರೂಟಲ್ಲಿ ಯಾವಾಗ ಬಂದಾಗ್ಲೂ ಇಲ್ಲೇ ಬ್ರೇಕ್ಫಾಸ್ಟ್ ಮಾಡೋದು. ಉಡುಪಿ ರೂಟಲ್ಲಿ ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಾಗಿ ಇವತ್ತು ಕೂಡ ಇಲ್ಲಿಗೆ ಹೋಗ್ತಾ ಇದೀವಿ. ಶ್ರೀ ದುರ್ಗಾ ಪ್ರಸಾದ್.
ಸೊ ಗಾಯ್ಸ್ ನೋಡ್ರಿ, ಇದು ದುರ್ಗಾ ಪ್ರಸಾದ್ ಹೋಟೆಲ್ ಅಂತ ಮಾಂಜ್ರಿಯಲ್ಲಿ ಐತಿ. ಇಲ್ಲಿ ಟೇಸ್ಟ್ ಅಂತೂ ಸೂಪರ್ ಆಗಿರ್ತೈತಿ. ನಾವು ಯಾವತ್ತಾದ್ರೂ ಈ ರೋಡ್ ಮೇಲೆ ಹೋಗ್ತಾ ಇದೀವಿ ಅಂದ್ರೆ ಇಲ್ಲೇ ಮಾಡ್ತೀವಿ ನಾಷ್ಟ. ಹಾ, ಹೆಂಗೈತಿ ಶೀತಲ್ ಇಡ್ಲಿ ವಡ? ಶೀತಲ್ ಐತಿ ನೋಡ ಪುರಿ.
ನೋಡ್ರಿ ಹೆಂಗ್ ನಾಲ್ಕು ಪುರಿ. ಸೊ ಫ್ರೆಂಡ್ಸ್, ಒಂದೊಳ್ಳೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವಾಗ ಚಿಕ್ಕೋಡಿಗೆ ರಿಟರ್ನ್ ಆಗ್ತಾ ಇದ್ದೀವಿ. ಇನ್ನ ಇವರು ನನ್ನ ಮನೆಗೆ ಡ್ರಾಪ್ ಮಾಡಿ ತಾವು ಸ್ಕೂಲಿಗೆ ಹೋಗ್ಬಿಡ್ತಾರ.
ಹ್ಮ್
ಆಮೇಲೆ ಒಂದೇ ಸಲ ಡೈರೆಕ್ಟ್ ಈವ್ನಿಂಗ್ ನೋಡಿ. ಈವ್ನಿಂಗು ಟ್ಯೂಷನ್ ಸ್ಟೂಡೆಂಟ್ ಜೊತೆಗೆ birthday celebration ಇದೆ. ಸೊ ಬರ್ಬೇಕಾದ್ರೆ ಏನೇನು ತಗೊಂಡ್ಬರ್ಬೇಕೆಲ್ಲ ನೆನಪಿದ್ಯಾ? ಓಕೆ, ಸೊ ನಡೀರಿ, ಜಲ್ದಿ ಜಲ್ದಿ ಹೋಗುನು. ನೀವು ಸ್ಕೂಲಿಗೆ ಹೋಗೋರತ್ತ. ಟೈಮ್ ಇವಾಗ ಎಂಟು ನಲ್ವತ್ತೈದು ಆಗಿದೆ ಅಲ್ರಿ?
ಹ್ಮ್
ಹಾಂ, ಏನ ಒಂದು ಹದಿನೈದು ನಿಮಿಷ ಹೋಗಕ.
ಆರಾಮ್.
ಹ್ಞೂ, ಅವ್ರು ನೈನ್ ಥರ್ಟಿಗೆ ಹೋಗ್ತಾರೆ ಮನೆಯಿಂದ. ಸೊ ಹೆಂಗೂ ಒಂದು ಅರ್ಧ ಗಂಟೆ ಆರಾಮಾಗಿದೆ ಇನ್ನೂ ಟೈಮ್ ನಮಗೆ. ಸೊ ಹೋಗ್ಬೋದು ರಿಲ್ಯಾಕ್ಸ್ ಆಗಿ. ಸೊ ಫ್ರೆಂಡ್ಸ್, ಮನೆಗೆ ಬಂದು ರೀಚ್ ಆದ್ವಿ. ಟೈಮ್ ಒಂಬತ್ತು ಇಪ್ಪತ್ತೈದು ಆಗಿದೆ. ಇವಾಗ ಇವ್ರ ಬಾಕ್ಸ್ ಕೂಡ ರೆಡಿ ಆಯಿತು. ರಾಕಿದ್ ವಾಕಿಂಗ್ ಆಯಿತು. ವಾಕಿಂಗ್ ಮುಗಿಸ್ಕೊಂಡು ಊಟ ಮಾಡ್ತಿದ್ದಾನೆ. ಸೊ ಎಲ್ಲ ಕರೆಕ್ಟ್ ಟೈಮಿಗೆ ಆಯಿತು. ಇನ್ನೂ ಐದು ನಿಮಿಷ ಇದೆ ಬಾಕಿ ಅಲ್ರಿ?
ಹ್ಮ್
ಸೊ ನೀವಂತ ಹೋಗ್ತಿರ್ಲಿ.
ಎಸ್, ಆರಾಮ್.
ಹಾಂ, ಇನ್ನು ಐದು ನಿಮಿಷ ಬಾಕಿ ಇದೆ. ಸೊ ಇವತ್ತಿನ ಬೆಳಗ್ಗೆ ನಿನ್ನೆ ನೈಟ್ ಕೇಕ್ ಕಟಿಂಗ್ ಆಯಿತು, ಇವತ್ತು ಬೆಳಗ್ಗೆ ದೇವ್ರ ದರ್ಶನ ಆಯಿತು.
ಹ್ಮ್ ಹ್ಮ್
ಸೊ ಈ ಥರ ಇವತ್ತಿನ ಡೇ ಇತ್ತು. ಇನ್ನು ನೆಕ್ಸ್ಟ್ ಮುಂದೆ ಏನೇನಾಗುತ್ತೆ ಎಲ್ಲನೂ ಅಪ್ಡೇಟ್ ಕೊಡ್ತಾ ಇರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಫ್ರೆಂಡ್ಸ್, ಬೆಳಗ್ಗೆ ವ್ಲಾಗ್ನ ಸ್ಟಾಪ್ ಮಾಡಿದವಳು ಈವ್ನಿಂಗ್ಗೆ ಮೀಟ್ ಆಗ್ತಾ ಇದ್ದೀನಿ. ಸೊ ಇದೇ ಡ್ರೆಸ್ ನೋಡಿ ನಿನ್ನೆ ತಗೊಂಡಿದ್ದು, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಇವಾಗ ಟ್ಯೂಷನ್ ಸ್ಟೂಡೆಂಟ್ಸ್ ಜೊತೆಗೆ birthday celebration ಇದೆ, ಹಾಗಾಗಿ ಅವರಿಗೆ ಪಲಾವ್ ಮಾಡಿದ್ದೀನಿ, ಸ್ವೀಟ್ ಕಾರ್ನ್ ಪಲಾವ್. ಅವರೆಲ್ಲರ ಹೈಲಿ ರೆಕಮೆಂಡ್ ಮಾಡಿದ್ರು ಸ್ವೀಟ್ ಕಾರ್ನ್ ಪಲಾವೇ ಬೇಕು ಅಂಥೇಳಿ, ಹಾಗಾಗಿ ಅವರೆಲ್ಲರಿಗೋಸ್ಕರ ಸ್ವೀಟ್ ಕಾರ್ನ್ ಪಲಾವ್ ಮಾಡಿದ್ದೀನಿ. ಕೇಕ್ ಕೂಡ ಹೊರಗಡೆ ಸೆಟಪ್ ಆಗಿದೆ. ಸೊ ಕೇಕ್ ಕಟ್ ಮಾಡೋದು, ಆಮೇಲೆ ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ ತಿನ್ನಕ್ಕೆ ಕೊಡೋದು, birthday ಕಂಪ್ಲೀಟ್ ಆಗ್ತೈತೆ. ಹುಡುಗರು ಎಲ್ಲರೂ ತಿಂದ್ರು ಅಂದ್ರೆ ಹೌದಿಲ್ಲ?
ಹ್ಞೂ ಬರ್ರಿ ಹುಡುಗರಂಗಿತ್ತವು.
ಹೆಂಗ್ ಚಂದ ಕಾಣವೇನು?
ಹ್ಞೂ ಚಂದ ಕಣ ಐತ್ಲ.
ಅಮಿತ ಬನ್ನಿ ಅನ್ನಾರಿ.
ಏ ಹಾಯ್ ಮಾಡ್ರ. ಹಾ ಬಿಡ್ಬೋದು. ಹ್ಞೂ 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 ವಿಶ್ ಹ್ಯಾಪಿ birthday.
Thank you.
ಏ ಸ್ವೀಟ್ ಕಾರ್ನ್ ಪಲಾವ್ ಹೆಂಗಾಗೈತ್ರ? ಸೂಪರಾ? ಹಾಂ
ಸೊ ಫ್ರೆಂಡ್ಸ್, ನಮ್ಮ ಮನೇಲಿ birthday celebration ಎಲ್ಲ ಮುಗೀತು. ಇವಾಗ ನನ್ನ ತವ್ರ ಮನೆಗೆ ಬಂದಿದ್ದೀನಿ. ನಮ್ಮ ಸಾರ್ಥಕ್ ನೋಡಿ ಊಟ ಮಾಡ್ತಾ ಇದ್ದಾನೆ. ಇವ್ರು ಇಲ್ಲಿ ಕೂತ್ಕೊಂಡಿದ್ದಾರೆ. ಸೊ ನಮ್ಮ ಮಮ್ಮಿ ಅದು ರೆಡಿ ಆಗ್ತಾ ಇದ್ದಾರೆ.
ಹಾಂ
ಫ್ಯಾನ್ ಬಂದ್ ಮಾಡು ಪಾಪ.
ಉರಿ ಹಚ್ಚಿರುವ ಮೊದಲ.
ಉರಿಯಲ್ಲ ಮಗನ, ಕ್ಯಾಂಡಲ್ ಹಚ್ಚನೋದು ಹುಚ್ಚು ಮಗನ.
ಸ್ಪಾರ್ಕಲ್ ಅಪ್ಪ. ಹಾ,
candle.
Happy birthday to you.
happy birthday Shartu.
Happy.
ಹಿಂಗಿಡಪ್ಪ cake, ಹಿಂಗೆ ಹಿಂಗಿಡಿ ಹಿಂಗಿಡಿ ಚಾಕು ಹಿಂಗಿಡಿ. ಹಾ,
ಅದು
ಹಾಂ ಕಟ್ ಮಾಡ್ರಿ.
ಹ್ಯಾಪಿ birthday ಶಾರ್ತು.
ಮ್ಯಾಗ ನೋಡು, ಮ್ಯಾಗ ನೋಡಪ್ಪ, ಮ್ಯಾಗ ನೋಡು. ಈ ಕಡೆ ನೋಡಿ, ಈ ಕಡೆ ನೋಡು.
ಶಾರ್ತುನ್ birthday ಐತ್ರಿ.
ಮ್ಯಾಗ ನೋಡ್ರಿ, ಮ್ಯಾಗ ನೋಡ್ರಿ.
ತಿನ್ರಲ್ಲ, ಎಲ್ಲ ತಿನ್ರಲ್ಲ.
ಯಾರ್ದು birthday?
ಹ್ಯಾಪಿ birthday ಯಾರದ?
ಯಾರ್ದ? ಅತ್ತೆದ.
ಯಾರ್ದು?
ನಿಂದೋನ ಅತ್ತೆದ?
ಅತ್ತಿ ಅತ್ತಿದನು.
ಯಾರ್ದು birthday ಐತಿ? ಸಾರ್ತು.
ಮನ್ಯಾಗ ಯಾರ್ದು birthday ಇರ್ಲಿ, ಸಾರ್ತುಂದ birthday ಅದು.
ಬರ.
ಹಾಂ ಹಾಂ ತಿನ್ನಿಸ್ರಿ. ಮಾಮಾರ್ದ ಹಿಡೀರಿ.
ಹ್ಮ್
ಹಾಂ ಹಾಂ
ಸೊ ಫ್ರೆಂಡ್ಸ್, ಕೇಕ್ ಕಟಿಂಗ್ ಎಲ್ಲ ಮುಗೀತು.
ಹ್ಞೂ
ಇವಾಗ ಮಮ್ಮಿ ಮನೇಲಿ ಊಟ ಮಾಡಬೇಕು. ಸೊ ಊಟಕ್ಕೆ ಏನೇನು ಮಾಡಿದ್ದಾರೆ ಅಂದರೆ ಚಪಾತಿ, ಕೊಬ್ಬರಿ ಕಡುಬು, ಸಂಡಿಗೆ, ಇದು ಮಟ್ರ್ ಪನ್ನೀರ್ ಅಲ್ಲ, paneer matar masala, next sambar, next rice, ಯಾವುದು ಜೀರಾ ಸೊ ಇಲ್ಲಿ ಜೀರಾ ರೈಸ್ ರೆಡಿ ಆಗಿದೆ.
ಹ್ಞೂ ಇಲ್ಲಿ ಇಲ್ಲಿ ಈಗನಕ ಜಾಗ ಇಲ್ಲ.
ಮಸ್ತ್ ಸ್ಮೆಲ್ ಬರೈತಿ. ಹಾಂ, ಅದಕ್ಕೆ ಆಮೇಲೆ ಇದು ಮುಗಿದ್ಮೇಲೆ ಅದು.
ಹಾಂ.
ನನಗೆ ರೊಟ್ಟಿ ಮಾಡಿದಳು, ಚಪಾತಿ ತಿನ್ನೋದಿಲ್ಲ ನಂತಲೇ.
ಹ್ಞೂ.
ಸೊ ನಾವು ರೊಟ್ಟಿ ತಿನ್ನೋದು.
ಪೇಷಂಟ್ ಪೇಷಂಟ್ ನೀವು.
ಹ್ಞೂ ಸಾರ್ತುವ ಊಟ ಮಾಡುವ ನೀ ತಗೋರಿ, ಪಪ್ಪ ಕೊಡ್ರಿ.
ಹ್ಞೂ.
ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ birthday vlog. ಹೋಪ್ಸೋ ನಿಮಗೂ ಕೂಡ ನಮ್ಮ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ವರ್ಷದ birthday ನನಗೆ ತುಂಬ ಸ್ಪೆಷಲ್ ಆಗಿತ್ತು, ತುಂಬ ಖುಷಿನ ಕೊಟ್ಟಿದೆ. ಹೋಪ್ ವಿಡಿಯೋ ನೋಡಿ ನಿಮಗೂ ಕೂಡ ಖುಷಿಯಾಗಿದೆ ಅಂದ್ಕೊಳ್ತೀನಿ. ಖುಷಿ ಆದರೆ ಲೈಕ್ ಮಾಡಿ. Thanks for watching.